ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ವ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮಂತ. ಜಸ್ಟ್ ನೀರು ಬಂದರಿ, 7 ಅಲತ್ತ ಟೈಮ್. ಬಡ ಬಡ ನೀರು ತುಂಬ್ಲತ್ತೀವಿ ನೋಡ್ರಿ ಇಬ್ರು. ನಿನ್ನೆ ಒಟ್ಟ ನಾವು ನೀರೇ ತುಂಬಿಲ್ರಿ. ಅದರ ಬರೀ 300 ಲೀಟರ್ ಟ್ಯಾಂಕಿ ಅದ, 300 ಲೀಟರ್ ಟ್ಯಾಂಕಿ ಅದ ಅಲ್ರಿ. ಹಂಗಂತ ನೀರೇ ಇದ್ದಿದ್ದಿಲ್ಲ ಒಟ್ಟ ಮನ್ಯಾಗ. ವಾಷಿಂಗ್ ಮಿಷಿನ್ ಹೋಲಕ್ಕಿದ್ದು, ಈಗ ಮೋಟರ್ ಚಾಲು ಮಾಡಿ ಎಲ್ಲ ಅಂದ್ರೆ ಎಲ್ಲ ನೀರು ಖಲಾಸ್ ಮಾಡಿಬಿಟ್ಟಿವಿ ನೋಡ್ರಿ ನಾವು. ನೀನು ಎಷ್ಟ ನೀರನ್ನ ತುಂಬಿಡ್ತೀನಲ್ರಿ ಇದ್ರದಾಗೆಲ್ಲ ಎಲ್ಲ ಎಲ್ಲ ನೀರು ಖಲಾಸ್ ಆಗ್ಯಾರಿ. ನೀವು ನಮ್ಮ ಭಾಂಡೆ ನೋಡಿದ್ರೆ ನೀವು ಪರೇಶಾನಿ ಆಗ್ತೀರಿ ಈಗ ರೀ. ಇಷ್ಟು ಭಾಂಡೆ ಹಿಂಗೆ ಅವ. ಇಷ್ಟು ಬರ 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 ತಿಕ್ತೇನೆ ನೋಡ್ರಿ. ತೆಗಿಲಿಕ್ಕೂ ಬರಲಾಗ್ಯದ ನನಗೆ ಕಿಟಕಿ. ಈಗ ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ಅದ. ಇವತ್ತು ಅಣ್ಣದವ್ರು ಸ್ಕೂಲಿಗೆ ಬೇರೆ ಹೋಗ್ತಾರ. ಹೊರಗಿನ ವಾತಾವರಣ ಹೆಂಗದ, ಚಂದದ ಪೂರಾ. ಕಿಚನ್ ನೋಡಿ, ಕಿಚನ್ ಹಾಲತ್ ನೋಡ್ರಿ. ನೋಡಿ, ನಿನ್ನೆ ಎಲ್ಲ ಇವರೆಲ್ಲ ಏನು ಮಾಡ್ಯಾರ. ಇವೆಲ್ಲ ಈಗ ಬಡ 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 ಸಾಫ್ ಮಾಡ್ತೀನಿ. ಆ ತುಂಬ್ತು, ಕೂಲರ್ದಾಗ ನೀರು ತುಂಬ್ತಂತ ಈಗ ಬಂದ್ ಮಾಡ್ಬಿಡ. ಅದು ನಮ್ಮ ಅಣ್ಣದವ್ರು ಎಲ್ಲರೂ ಮನ್ಕೊಂಡಾರ. ಬರೀತೆ ವ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ಮಿ. ಫಸ್ಟ್ ಇಷ್ಟು ಕೆಲಸ ಮುಗಿಸ್ಕೋತೀನಿ. ನೀರಿನ ಕೆಲಸ ಏನೇನೋ ಎಲ್ಲ ಬಡ ಬಡ ಬಡ, 8ರ ತನಕ ನೀರು ಬರ್ತಾವೆ, ಬಡ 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 ಮುಗಿಸ್ಕೊಂಡ್ಬಿಡ್ತೀವಿ. ಏ ಶ್ರೀ, ಕದ್ನು ತುಂಬಬೇಕು. ಕದು ಕದು ನಿಂದ್ರದು ಪೈಪ್ ಚಾಲೂನೇ ಇರು.
ನೋಡ್ರಿ, ಮುಂದಿನ ಸ್ಟಾರ್ಟ್ ಆಗಿದೆ ಕಾರ್ಯಕ್ರಮ, ಭಾಂಡ ತಿಕ್ಕಲ್ತ.
ಭಾಂಡ ನೋಡ್ರಿ ಸವರ್. ಈಗ ನಿನ್ನೆ ಮುಂಜೆ ಹಿಡ್ಕೊಂಡು ಹಿಡ್ಕೊರಿ ನೀವು. ನಿನ್ನೆ ಮುಂಜೆ ಹಿಡ್ಕೊಂಡು ಈಗ ತನಕ ಭಾಂಡನೇ ಭಾಂಡ ಅವ ನೋಡ್ರಿ. ಪ್ಲೇಟೇ ಇದ್ದಿರ್ಬೇಕು ಚಲೋ, ಒಂದು 23 ಪ್ಲೇಟೇ ಅವ ನೋಡ್ರಿ. ಇವಿಸೀಗ ಬಡ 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 ತಿಕ್ಕೋಬೇಕು, ಇವಕ್ಕ ತೊಳಿಬೇಕು. ಇವಿಸಿಗ ಬಡ ಬಡ ಮಾಡ್ಕೊತೀವಿ. ಈಗ ಅವ್ರಿಗೆ ಎಬ್ಬಸು, ಅವ್ರಿಗೆ ರೆಡಿ ಮಾಡಿ, ನಾವೆಲ್ಲ ಮಾಡತ್ತನ.
ಹಾಂ, ಸರಿ.
ಸರಿ, ಮಾಡಿ, ಜಲ್ದಿ ಮಾಡು. ನೋಡ್ರಿ ಈಗ ಮಸ್ತ್ ಈಗ ಚಾ ರೆಡಿ ಆಗ್ಯದ. ಭಾಂಡೆ ತಿಕ್ಕಕತ್ತದಲ್ರಿ, ಸ್ವಲ್ಪ ಚಾ ಉಕ್ಕತ್ತು, ಬಟ್ ಪರವಾಗಿಲ್ಲ. ಇಬ್ರು ಅಣ್ಣದವ್ರು ಈಗ ಸ್ನಾನ ಮಾಡಕತ್ತಾರ. ಬ್ರೆಡ್ ಈಗ ಕಪ್ಪುಗಳೆಲ್ಲ ಇಟ್ಕೊಂಡ್ಬಿಟ್ಟಿನಿ. ಇಷ್ಟು ಭಾಂಡೆ ತೊಳ್ಕೊಂಬಿಟ್ಟಿ ನೋಡ್ರಿ ಈಗ. ಇಷ್ಟು ಹಚ್ಚದ ಇವು ಏಸಿದ್ದು ನೋಡ್ರಿ, ಇಷ್ಟು ತೊಳಿಲಿಕ್ಕಿದ್ದು ನೀವು ನೋಡಿರ್ಬೇಕು. ಇಷ್ಟು ಬೊಗಣಿಗಳು, ಇಷ್ಟು ಪ್ಲೇಟುಗಳು. ಹೊರಗಿನ ವಾತಾವರಣ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಾರ. ಇಬ್ರು ಅಣ್ಣದವ್ರಿಗೆ ಸ್ನಾನ ಮಾಡತ್ತಾರ. ಈಗ ಅವ್ರಿಗೆ ಬಡ ಬಡ ರೆಡಿ ಮಾಡ್ಕೋತೀನಿ ರೀ.
ನೋಡ್ರಿ, ಇವ್ರಿಬ್ರು ರೆಡಿ ಆಗ್ಲಕತ್ತರಿ, ಸಾಲಿ ಹೋಗ್ತಾರತ್ತ ಇವತ್ತ.
ಗುಡ್ ಮಾರ್ನಿಂಗ್ ಹೇಳ್ರಿ ಎಲ್ಲರಿಗೂ.
Good morning guys. ಶುಭೋದಯ. Welcome to Ambika Santosh kutumba vlogs.
ಎಲ್ಲಿ ಹೊಂಟಿರಣ್ಣ ಇಬ್ರು?
ಸಾಲಿ.
ಸಾಲಿ ಹೊಂಟಾರ.
ನಾನು ಫಸ್ಟ್ ಡೇ ಮತ್ತು ಇವನ್ ಬಿ ಫಸ್ಟ್ ಡೇ ಸ್ಕೂಲ್. ಹೊಸ ಸ್ಕೂಲ್.
ಸೊ ಈಗ ಇಬ್ರು ಅಣ್ಣದವ್ರು ಈಗ ಸ್ಕೂಲಿಗೆ ಹೊಂಟಾರ ನೋಡ್ರಿ. ಫಸ್ಟ್ ಡೇ ಅವ್ರ ಕಲರ್ ಡ್ರೆಸ್ ಅದ ಬಾ ಅಂದ್ರ ಮಕ್ಕಳಿಗೆ. ಸೊ ಅವ್ರಿಗೆ ಕಲರ್ ಡ್ರೆಸ್ ಹಾಕಿ ಕಳಿಸ್ಲಕತ್ತೀವಿ ನೋಡ್ರಿ ಇಬ್ರು ಅಣ್ಣದವ್ರಿಗೆ. ಈಗ ಇಬ್ರು ಬಡ ಬಡ ಇಬ್ರಿಗೆ ರೆಡಿ ಮಾಡ್ಬೇಕು. ಚಾ ಬಿಡ್ತೀನಲ್ಲ ಇವ್ರು ಪಟ ಪಟ.
ಉಳ್ಕಿದ್ ನೋಡ್ಬೇಕು ಇನ್ನ ಏನೇನು ಆಗ್ತದೆ ಅಂತ.
चलो जल्दी यार, मेरा मैं बाल खुद बालूंगा।
ಅಲ್ಲಿ ತೋರ್ಸಲ್ ತೋರ್ಸಲ್ ತೋರ್ಸಲ್, ಸಿಗಡ ಬಿಗಡ ಬಿಗಡ. ಏ, ಎದ್ ನಿಂದ್ರು, ಟೈಮ್ ಇಲ್ಲ ಬಾ.
मम्मी, टाइम मैं कुछ नहीं करता, आप पूरा शैम्पू बना देते हो।
तो बन ले।
मुझे नहीं बनना शैम्पू।
तो बन में मत। ಈಗ ನೋಡಿ ಫ್ರೆಂಡ್ಸ್,
ರೆಡಿ ಆಗಿ ಸ್ಕೂಲ್ ಹೋಗ್ಲಕ್ ರೆಡಿ ಆಗಿ.
यस।
चलो फिर चल।
चल चल, यहाँ पे, यहाँ पे भाई, यहाँ पे रास्ता है।
ಕೊಡಿ ಚಾ ಸುಸ್ಕೊಂಡು. ನೋಡ್ರಿ, ಈಗ ಚಾ ರೆಡಿ ಆಗ್ಯದ. ಈಗ ನಾಲ್ಕು ಮಂದಿ ಕಲ್ತ್ಕೇಸಿಂದ ಈಗ ಸ್ವಲ್ಪ ಚಾ ಬ್ರೆಡ್ ತಿಲ್ಲತ್ತೀವಿ ನೋಡ್ರಿ.
ಬಾರಿ ಗಾಯ್ಸ್, ಚಾ ಕುಡಮಿ.
ಬರೀ ಚಾ ನಾಷ್ಟ ಮಾಡ್ದಂಗ ಈ ಕಡೆ ಎಲ್ಲರೂ ಚಾಯ್ ನಾಷ್ಟಾನೇ ಇರ್ತಾರೆ. ಈಗ ನಮ್ಮ ಕಡೆನೂ ಚಾ ಬ್ರೆಡ್ ಅಂತ ಅಂತೀವಿ. ಬರೀ ಎಲ್ಲರೂ ಚಾ ಬ್ರೆಡ್ ತಿನ್ನಕತ್ತೀರಿ. ಟೈಮ್ ಒಂದು ಆಗ್ಲಕತ್ತದ. ನೀರೊಂದು ತುಂಬೇವು. ಅದ್ರ ನಮ್ಮ ಮನೆ ನೀರ್ ಇದ್ದಿಲ್ಲ, ಏನು ಕೆಲಸನೇ ಆಗಿಲ್ಲ ಶ್ರೀ. ಅಡ್ಗೆ ಮಾಡ್ಬೇಕಂದ್ರೂ ನೀರ್ ಖಲಾಸ್ ಆಗಿತ್ತು ಅವ್ರು. ಹಂಗಾಗಿ ಕೇಸಿನ ಜಾಸ್ತಿ ಅವ್ನು ಕಾಣಿಸಲ್ಲ ಈಗ ನಮ್ಮ ಅಣ್ಣ. ಈಗ ನಮ್ಮ ಅಣ್ಣದವ್ರು ಇಬ್ರು ಸ್ಕೂಲಿಗೆ ರೆಡಿ ಆಗ್ಯಾರ. ಸಂತೋಷ್ ಅವ್ರಿಗೆ ಚಿಕ್ಕಿಗೆ ಹೋಯ್ತಾರ, ನಾ ಅಂದ್ರೆ ಮಿಕ್ಕು ಕರ್ಕೊಂಡು ಹೋಗ್ತೀನಿ. ನಾನ್ ಸ್ಟಾಪ್ ಈಗ ಮತ್ತೆ ಬ್ಯಾಕ್ ಟು ಬ್ಯಾಕ್ ಕೆಲಸ ನಡೆದ ನೋಡ್ರಿ. ಈಗ ಬಡ ಬಡ ಈಗ ನಾನು ಸ್ನಾನ ಮಾಡಿ ನಾವು ರೆಡಿ ಆಗ್ತೀವಿ. ಪಟ ಪಟ ನೀವು ತಿನ್ರಿ ಮಮ್ಮ. ನೀವೆಲ್ಲ ಬುಕ್ಸ್ ಎಲ್ಲ ಹಾಕೊಂಡ್ ಬಿಡ್ರಿ ನಂಗೆ ನೋಟ್ಬುಕ್ ಅದು, ಓಕೆನಾ? ಈಗ ನೋಡ್ರಿ, ನಮ್ಮ ಚಿಕ್ಕೋಣ ಹೊಲಕತ್ತ ನೋಡಿ ಸ್ಕೂಲಿಗೆ. ಬಾಯ್ ಮಮ್ಮ, ಚಂದ ಓದಿ ಬರ್ದಿ ಬಾ, ದೇಶಕ್ಕೊಂದು ಒಳ್ಳೆ ಪ್ರಜೆ ಆಗು, ತಂದೆ ತಾಯಿ ಒಳ್ಳೆ ಮಗ ಆಗು. ಓಕೆ ಚಿಕ್ಕು, ಬಾಯ್. ಮತ್ತು ಚಿಕ್ಕ ಮಿಕ್ಕುನು ಒಂದು ಜೊತೆ ತಿಲ್ಲಕ್ ತರ್ಲಕ್ ಹೊಲಕತ್ತ ನೋಡ್ರಿ. ನೋಡ್ರಿ, ಈಗ ಮಿಕ್ಕೊಂಡಾಗ ನಾ ಸ್ಕೂಲಿಗೆ ಕರ್ಕೊಂಡು ಹೋಗಿ ನಂದು ಎಲ್ಲ ಫ್ರೆಶ್ ಅಪ್ ಆಯ್ತು, ಸ್ನಾನ ಆಯ್ತು, ಎಲ್ಲ ಇದು ಬಡ ಬಡ ಕೆಲಸ ಎಲ್ಲ ಅಲ್ಲಿದಲ್ಲೇ ಬಿಟ್ಟು ಕೇಸಿಂದ ಈಗ ಅಣ್ಣದವ್ರಿಗೆ ಕರ್ಕೊಂಡು ಹೋಗ್ತೀವಿ. ಫಸ್ಟ್ ಸ್ಕೂಲ್ ಇಂಪಾರ್ಟೆಂಟ್ ಅದ, ಕೆಲಸನ ಹಾಕೋತಿರ್ತಾವ ಮನ್ಯಾಗ ಅಂತ ಕೇಸಿನ ಇಲ್ಲ ಮಮ್ಮ. ಈಗ ಫಸ್ಟ್ ಹೋಗಿ ನೀನು ಸ್ಕೂಲ್ ಬಿಟ್ಟು ಬರ್ತಾ. ನಾನು ಈಗ ಮಿಕ್ಕೋಣ ಸ್ಕೂಲಿಗೆ ಬಂದೀನಿ, ಎಲ್ಲ ಒಂದು ಬುಕ್ಸ್ ಎಲ್ಲ ಕೊಡ್ಸೀನಿ, ಎಲ್ಲ ಮಾಡೀನಿ, ಕುಂತೀನಿ. ಸ್ವಲ್ಪ ಅವ್ರ ಮೇಡಮ್ ಮಾತಾಡೋದ ಅಂತ ಅಲ್ಲಕತ್ತಾರ. ಸೊ ನೋಡಮ್ರಿ ಏನೇನಾಗ್ತದೆ, ಏನು ಏನು ಸುದ್ದಿ. ಟೆನ್ಷನ್ನೇ ಟೆನ್ಷನ್ ಅದೇ. ಇಬ್ರು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ಯಾರಲ್ಲ. ಸೊ ನೋಡಮ್, ತಾಯಿ ಸರಸ್ವತಿನೇ ಅವರಿಬ್ಬರಿಗೆ ಒಳ್ಳೆ ಜ್ಞಾನ ಬುದ್ಧಿ ಕೊಡಲಿ ಅಂತ ನಾನೇ ದೇವ್ರಿಗೆ ಬೇಡ್ಕೊಂಡು, ನೀವು ಭೀ ಬೇಡ್ಕೊರ್, ನಮ್ಮ ಅಕ್ಕ ಚಲೋ ಸಾಲಿ ಎಲ್ಲೂ ಕಲೀಲಿ, ಒಳ್ಳೆ ವ್ಯಕ್ತಿ ಆಗಲಿ ಅಂತ. ನೋಡ್ರಿ, ಈಗ ಸಾಬಂದೆಲ್ಲ ಬುಕ್ಸ್ ತೊಗೊಂಡು ಎಲ್ಲ ತೊಗೊಂಡು ಮತ್ತು ಈಗ ಒಂದು ಈ ಕಡೆ ಟ್ಯೂಷನ್ ಕಡೆಗೆ ಬಂದಿವಿ. ಟ್ಯೂಷನ್ದಾಗ ಏನೇನದ ಎಲ್ಲ ಮಾತುಕತೆ ಆಡ್ಕೋಬೇಕಂತ. ಚಿಕ್ಕು ಹೋಗ್ಯಾನ ಸ್ಕೂಲಿಗೆ, ಇವನಿಗೆ ಮತ್ತು ಮೇಡಮ್ ಅಂದ್ರು ಇವತ್ತೇನು ಜಾಸ್ತಿ ಸ್ಕೂಲಿಗೆ ಕರ್ಕೊಂಡು ಹೋಗ್ರಿ ಇರ್ಲಾಕಂದ್ರು. ಸೊ ಅಣ್ಣಗ ಎಲ್ಲ ಬುಕ್ಸ್ ಎಲ್ಲ ತೊಗೊಂಡು ಎಲ್ಲ ಮಾತಾಡಿ ಕರ್ಕೊಂಡು ಮನೆಗೆ ಹೊಂಟೀವಿ ನೋಡ್ರಿ. ಈಗ ಟ್ಯೂಷನ್ ಬಂದೀವಿ. ಫಸ್ಟ್ ಟ್ಯೂಷನ್ದಾಗ ಮ್ಯಾಮ್ಗೂ ಎಲ್ಲ ಮಾತಾಡಿ ಅವ್ರದ್ದು ಏನೇನದ ಮಾಡೋದು ಮಾಡ್ಕೆಸಿಂದ್ರ ಮನೆಗೆ ಹೋಗ್ಬಿಡ್ತೀವಿ ನೋಡ್ರಿ. ನಾವು ಮೂರು ಮಂದಿ ಬಂದೀವಿ ನೋಡ್ರಿ. ಸಂತೋಷ್ ಅವ್ರ ಕೆಲಸ ಮಾಡತ್ತಾರ, ಆಸ್ it is ಅವ್ರ ಕೆಲಸ. ಮತ್ತೆ ಇಲ್ಲಿ ಸಂಜೆ ಭಯ ಬಂದಾರ. ಹಾಯ್ ಭಯ್ಯ. ಈಗ ಪಾಪ ಎಷ್ಟೊತ್ತನೇ ಇತ್ತು, ಏನಂತ ನಾಷ್ಟಾದ ಏನು ಮಾಡಿಲ್ಲ ಅಣ್ಣ, ಮಾಡಮ್ ಬರ್ರಿ ಅಂತಂದು. ಚಾಯ್ ಬೇಡ ಭಯ್ಯ, ಚಾಯ್ ಬ್ರೆಡ್ ತಗೊಳಕತ್ತಾರ. ಭಾಬಿ ಬಲ್ ಹೋಗಿ ಬಂದ್ರ ಹಾಸ್ಪಿಟಲ್ಗೆ ಸ್ವಲ್ಪ ಏನಾರೇ ಮಾಡ್ಕೊಡ್ಬೇಕಂತ ಅಲ್ಲಕತ್ತೀನಿ. ಈಗ ಸಂತೋಷ್ ಅವ್ರಿಗೆ ಅಂದ್ರೆ ಏನಂತಾರ, ಬ್ರೆಡ್ ಆಮ್ಲೆಟ್ ಹಾಕೊಡೋಲ್ಲತ್ತಾರ. ಸಂತೋಷಾಗ ಪಾಪುಗ ಒಂದೊಂದು ಬ್ರೆಡ್ ಆಮ್ಲೆಟ್ ಹಾಕೊಟ್ಬಿಡ್ತೀನಿ. ಉಳ್ಕಿದ್ ನಮ್ಗೆ ಮತ್ತೆ ಏನೇ ನಾಷ್ಟ ಗಿಷ್ಟ ಏನಾರೇ ಮಾಡಬೇಕು, ಇಲ್ಲ ಸೀದಾ ನಾನು ಹೇಳ್ತೀನಿ ಡೈರೆಕ್ಟಾಗಿ ಸುಮ್ಮ ಅಡುಗೆನೇ ಮಾಡ್ಕೋಬೇಕಂತಲ್ಲತ್ತೀನಿ. ಈಗ ಪಟ ಪಟ ಈಗ ಅವ್ರಿಗೆ ಹಾಕ್ಕೊಡ್ತೀನಿ. ಈಗ ಜಟ್ ಪಟ್ಟ ಕೆಲಸ ಮಾಡ್ಬೇಕು ನೋಡ್ರಿ ನಾ. ಈಗ ಪಟ್ಟ ಪಟ್ಟ ಆಗ್ಬೇಕು ಕೆಲಸ. ನೋಡ್ರಿ, ನಾ ಆಮ್ಲೆಟ್ ಹಾಕ್ಬೇಕಂದ ಸಂತೋಷ್ ಅವ್ರು ಏನಂದ್ರು, ಇರ್ಲಿ ಬಿಡು, ನೀ ಎಷ್ಟೊತ್ತನ ಓಡಾಡಕತ್ತಿ, ನಾ ಆಮ್ಲೆಟ್ ಹಾಕ್ತೀನಿ ಅಂತ. ಈಗ ಸಂತೋಷ್ ಅವ್ರಿಗೆ ಆಮ್ಲೆಟ್ ಹಾಕ್ಯಾರ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಮಸ್ತ್ ಅಂತ ಬ್ರೆಡ್ ಆಮ್ಲೆಟ್ ತಿನ್ನಮಂತ.
ನೋಡಕ್ರೆ ಭಾಳ ಚಂದ ಕಾಣಿಸ್ಲತ್ತದ್ರಿ.
अबे टेस्ट होता मस्त है ना।
ಟೇಸ್ಟ್ ನೋಡ್ರಿ, ಮಸ್ತ್ ಅದಲ್ಲ ತನ.
अत्ता।
ಏನು?
रुपए।
ಇದ್ರಲ್ಲಿ ತಿನ್ನು ಪೂರ ತ.
अबे ढंग से ऐसे फोल्ड कर खा एक ही बार में। हाँ।
Good, very good. ನಾ ಹೇಳಿದ ತಕ್ಕಂತೆ ಮಾಡಿದಿ.
अच्छा।
ನಿನಗೆ 10 ಆಫ್ 10ದಾಗ ಒಂದು 8% ಕೊಡ್ತೀನಿ. ಗುಡ್, ಚಂದ ಆಗ್ಯಾದ, ಟೇಸ್ಟ್ ಆಗ್ಯಾದ. ಹೆಂಗಾಗ್ಯದ ಮಮ್ಮ?
खा ले।
ಹೆಂಗಾಗ್ಯದ?
इसको ऐसे फोल्ड करना करके।
ಮೆಣಸಿನ್ಕಾಯಿ ಹಾಕಿದ್ವು ನೋಡಿ. ಈಗ ಚಿಕ್ಕೋಣ ಕರ್ಕೊಂಬರ್ಲಿಕ್ಕೆ ಹೋಲತ್ತೀನಿ. ನಾಷ್ಟದ ಎಲ್ಲ ಇತ್ತು. ಈಗ ಸ್ಕೂಲಿಂದ ಫೋನ್ ಹೊಂಟದ, ಬಡ ಬಡ ಹೋಗಿ ಸರ್. ಈಗ ಚಿಕ್ಕೋಣ ಕರ್ಕೊಂಬರ್ತೀನಿ. ನಮ್ಮ ಸಾಬರ್ ನೋಡ್ರಿ, ಇನ್ನ ಕೆಲಸನೇ ಮಾಡ್ಲಕತ್ತಾರ. ಸ್ಕೂಲಿಂದ ಫೋನ್ ಹೊಂಟದ, ಅವ್ನು ಬುಕ್ಸ್ನು ತೊಗೊಂಡು ಬರಬೇಕು, ಅವ್ನಿಗೆ ಕರ್ಕೊಂಡು ಬರಬೇಕು. ಸಾಬನ್ನು ಬುಕ್ಸ್ ನೋಟ್ಬುಕ್ ತೊಗೊಂಡು ಬರಬೇಕು. ಹೋಗಿ ಬರ್ತೀನಿ ಈಗ ನಾ. ಈಗ ನೋಡ್ರಿ, ನಾ ಚಿಕ್ಕೋಣ ಕರ್ಲಿಕ್ಕೆ ಹೋಗ್ಲಕತ್ತೀನಿ. ಮನ್ಯಾಗ ಎಲ್ಲ ನಾಷ್ಟ ಅದು ಎಲ್ಲ ಆದ್ಬೇಕ, ಎಲ್ಲ ಹಾಸಿಗೆ ಗೀಸ್ಗೆ ಎಲ್ಲ ಚಂದ ಮಡಚು, ಕಸ ಗಿಸ ಚಂದ ಗುಡಿಸಿ ಮಾಡಿ ಎಲ್ಲ ಶಿಸ್ತು ಮಾಡಿ ಬಂದೀನಿ. ಮನೆಗೆ ಹೋಗತ್ತನ ಇವ್ರು ಏನೇನು ಮಾಡಿಟ್ಟಿರ್ತಾರೋ ಗೊತ್ತಿಲ್ಲ. ಸಂತೋಷ್ ಅವ್ರು ಕೆಲಸ ಮಾಡತ್ತಾರ, ಪಾಪೋಣ ಮಕ್ಕೋಣ ಬಿಕ್ಕೋಣ ಆಟ ಆಡ್ಲಕತ್ತಾರ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಈಗ ಹೋಗಿ ಚಿಕ್ಕು ಕರ್ಕೊಂಡು ಮತ್ತೆ ಒಂದಿಷ್ಟು ನೋಟ್ಬುಕ್ ಬುಕ್ಸ್ ಅವ ಅವೆಲ್ಲ ತಗೊಂಡು ಮತ್ತೆ ಮನೆಗೆ ಬರ್ಬೇಕು ನೋಡ್ರಿ. ಮತ್ತೆ ಮನೆಗೆ ಬಂದು ಮತ್ತೆ ಅಡಿಗೆ ಮಾಡ್ಬೇಕು ನಾ. ನಾನ್ ಸ್ಟಾಪ್ ಕೆಲಸ ನಡ್ದ ನೋಡಿ. ಅದ್ರ ಬರೀ ಯಾಕೋ ಬಕ್ಕುಳ್ ಟೆನ್ಷನ್ ಆಗಿ ನನಗೆ ಹೊಟ್ಟಿ ಒಂದು ಬಕ್ಕು ಬ್ಯಾನಿ ಆಗ್ಲಕತ್ತ, ಹೊಟ್ಟಿ ಒಂದು ತ್ರಾಸ್ ತ್ರಾಸ್ ಕೊಡ್ಲಕತ್ತದ ನನಗೆ. ಇಲ್ಲಿ ಫ್ರೂಟ್ಸ್ಗಳು ಬಿ ಸಿಗ್ತಾರೆ. ಇದಕ್ಕೆ ಫ್ರೂಟ್ ಮಾರ್ಕೆಟ್ನು ಅಂತಾರ, ಸಂಡೇ ಮಾರ್ಕೆಟ್ನು ಅಂತಾರ. ಈ ಕಡೆ ತರಕಾರಿ ಸಿಗ್ತದ. ಈ ಕಡೆ ಎಲ್ಲ ಫ್ರೂಟ್ ಶಾಪ್ಗಳು ಅವ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಗಡಿಗೆ ಅದು ಎಲ್ಲ ಅವ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ನಿನ್ನೆ ರಾತ್ರಿ ನಾವು ಮಾರ್ಕೆಟ್ಗೆ ಬಂದಿದ್ವಲ್ರಿ, ಅದು ಇದೇ ನೋಡ್ರಿ. ಇದು ಎಷ್ಟ್ ಚಂದ ಗಾಯ ಮಾತಾಗೊಳಾರ ನೋಡ್ರಿ. ಹೊಂಟ ನೋಡ್ರಿ ಯಶ್ ಆಗ ಅಲ್ಲಿ ಹೊಂಟ ನೋಡ್ರಿ ಆಗ. ಆಗ ಹೊಂಟಾರ ನೋಡ್ರಿ ಅವ್ರೆಲ್ಲರೂ. ನೋಡ್ರಿ, ಸಾಬ್ರು ಬಂದರು, ಫುಲ್ ಖುಷ್.
ಅಪ್ಪೋ, ಬಹಳ ಮಜಾ ಬಂತು.
ಆ? ಚಂದ ಕುಂದ್ರು.
अनमोल से बात करी और नए मैंने नए नए दोस्त बनाए।
ಚಂದ ಚಂದ ಕುಂದ್ರು. हाँ।
मैं बोल रहा था ना एक बच्चे को ही मैन, उसका नाम हितेश है, वो उसका मतलब कजन ब्रदर है।
हाँ। हाँ।
तो वो भी उसके साथ है ना।
हाँ।
तो हम बस हम तीनों अच्छे हैं स्कूल में। हमारा लोग कोई भी नहीं उस क्लास में मतलब।
ಹಂಗೆಲ್ಲ ಹೇಳ್ಬಾರ್ದು.
ಇಲ್ಲ ಮಮ್ಮಿ, ಭಾಳ ಬೈತಾರ.
ಏನಾಗಲ್ಲ, ಹಂಗೆಲ್ಲ ಹೇಳ್ಬಾರ್ದು. ಅವರು ಎಲ್ಲ ವಿಡಿಯೋಸ್ ನೋಡ್ತಾರಲ್ಲ, ಹಂಗೆ ಹೇಳ್ಬಾರ್ದು, ಚಂದ ಕಾಣಿಸಲ್ಲ.
ಇಲ್ಲ. ನೋಡ್, ಅವ್ರು ಎಲ್ಲಿ ನೋಡ್ತಾರ? ಮತ್ತೆ ಮತ್ತೆ अनमोल ने क्या किया?
ಅಂದ್ರೆ ಹೇಳ್ಬಾರ್ದು.
वो स्कूल में सबको बोल दिया कि हमारे आ गया।
अच्छा।
सबने सब्सक्राइब कर दिया यार।
ಮತ್ತೇನೇನ್ ಮಾಡ್ತಾರೆ ಸ್ಕೂಲ್ನಾಗ?
फिर हमने खो खो खेला।
ಓಹೋ.
मैं मतलब उधर घूमना होता है ना, फिर उधर मतलब जिसकी लाइन होती है वो बीच में से नहीं जा सकता, वो घूमना होता है ना, वो किसी को खो बोल देता है, फिर वो जाता है उसको पकड़ने।
अच्छा।
मैंने भी किया बहुत बार।
ಚಲೋ ठीक है. ನಿಂಗೆ ಚಂದ ಅನಿಸ್ತಲ್ಲ, ಖುಷಿ ಐತಲ್ಲ? ಚಲೋ.
और मैम जो ये मैम आपसे बात कर रही थी ना, ग्रीन, थोड़ा वो करो। अरे थोड़ा ಫ್ರೆಂಡ್ಸ್, ಈಗ ನಾವು ಬಂದೀವಿ ಸ್ಟೋರ್ದಾಗ, ಈಗ ತೋಲತ್ತೀವಿ ಎಲ್ಲ. ಎಲ್ಲ ಏನು ಕಾಪೀಸ್, ಕಾಪಿ ಇಲ್ಲ, ಕಾಪೀಸ್.
ಬುಕ್ಸ್. ಮಿಕ್ಕೋಣನ್ ಕಾಪಿ ತಗೊಳಕ 10 है ना भैया?
<laughs> ನೋಡ್ರಿ.
ಏ, ಅವ್ರದ್ದು ತಗೋ.
ಇಲ್ಲಿ ಬಂದೀವಿ ನೋಡ್ರಿ ಸ್ಟೋರಿಗೆ.
ಅಂದ್ರೆ ಇವರು ನಾವು ಯಾವಾಗ भी 3 ವರ್ಷ ಆಯ್ತು, 3 साल से हम लोग यहीं से बुक्स वगैरह ले रहे हैं, नोटबुक ले रहे हैं, जो भी लेना है हम यहीं से ही लेके जाते हैं।
ಫ್ರೆಂಡ್ಸ್, ತಗೊಂಡ್ರಿ, ಈಗ ನಾವು ಕುಂತ ಹೋಗೊಂಬರ್ರಿ.
फुल टेंशन. इधर से निकाल लोगे? अच्छा.
ಈಗ ಹೋಲತ್ತೀವಿ ಅಲ್ಲಿ.
ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ವೆಜ್ ಬಿರಿಯಾನಿ ಮಾಡ್ಲಕ್ಕ ಎಲ್ಲ ಕಟ್ ಮಾಡ್ಲತ್ತಾಳ.
ನನ್ನ ಕೈಲಾಗ ಮನೆಯಾಗ ರೊಟ್ಟಿ ಪಲ್ಯ ಮಾಡೋದು, ಸುಮ್ಮ ಅನ್ನ ಮಾಡ್ಕೇಸಿಂದ ಬಿಟ್ಟು ಬಿಡ್ತೀನಿ. ಇನ್ನು ಸಂಜೆ ಹೋಗಿ ಮತ್ತೆ ಇನ್ನೊಂದು ಸಾಮಾನು ತರವ. ನಾನು ಮನುಷ್ಯನೇ ಇದ್ದೀನಿ ಅಲ್ಲಿ, ಚಂತನ ಫರ್ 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 ತಿರುಗಾಡ್ಬೇಕು. ಹೆಲ್ಪ್ ಮಾಡೋರು ಯಾರು ಇಲ್ಲ ನೋಡ್ರಿ.
ಮಮ್ಮಿ, ನಾವ್ ಇದ್ದಿಲ್ಲ, ಪಾಪು ಅಣ್ಣ, ನಾನು, ಪಪ್ಪ, ಚಿಕ್ಕಿ.
ಏ, ಈಗ ಸಮಾಧಾನ ಮಾಡ್ಕೊ. ಈಗ ಬಡ ಬಡ ಇವು ಸುಳ್ಕೊಂಡು ಈಗ ಅನ್ನ
ಮತ್ ನಂದ್ ಗ್ಯಾಂಗು.
ಆಮೇಲೆ ಸಿಗ್ತೀನಿ ನಿಂದರೆ ನಾನು ನಿಮಗೆ. ನೋಡ್ರಿ, ಈಗ ಬಿಸಿ ಬಿಸಿ ಚಿತ್ರಾನ್ನ ರೆಡಿ ಆಗ್ಯದ. ಮತ್ತಂದ್ರ ಮೊಸರ ಮಜ್ಜಿಗೆನೂ ತಂದದ, ಉಪ್ಪಿನಕಾಯಿ ಹಿಂಡಿ ಎಲ್ಲ ಇಟ್ಕೊಂಡು ಕುಂತೀನಿ ನೋಡ್ರಿ. ಬರ್ರಿ, ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮ್. ಇವತ್ತಿನ ಊಟ ಇದೆ ಅದ. ಇಲ್ಲಿ ನೋಡ್ರಿ, ಈಗ ಎಲ್ಲರೂ ಊಟ ಮಾಡ್ಲಕತ್ತಾರ. ಮಸ್ತ್ ಅನ್ನತ್ತ ಚಿತ್ರಾನ್ನ ಮಾಡೀನಿ. ಇಲ್ಲಿ ನಾ ಇದ್ದೀನಿ, ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ. ಬರ್ರಿ, ಊಟ ಮಾಡಮ್.
ಬರ್ರಿ, ಊಟ ಮಾಡವಿ.
ಹಾ.
ನನ್ನ ಪಪ್ಪಂದು, ನನ್ನ ಪಪ್ಪನ್.
English grammar. पापा, ये वाले मुझे दे दो, ये मैं देखता हूँ।
ನೋಡ್ರಿ, ಮೂರು ಮಂದಿ ಅಪ್ಪ ಮಕ್ಕಳು ಕಲ್ತ್ ಕೇಸಿಂದ್ರ ಬುಕ್ಸ್ ನೋಡಕತ್ತಾರ ನೋಡ್ರಿ.
ये है साइंस, साइंस बेस। ये कौन सी है? Knowledge, general knowledge.
ठीक है।
बता।
ಹಿಂದಿ, ಇಂಗ್ಲಿಷ್.
संस्कृत नहीं मिली? अच्छा, वो तो फिफ्थ में आती है ना। पापा, इसको ना SST की नहीं मिली। मिक्की। पापा, SST की नहीं मिली, इसलिए यहाँ पे हिंदी है सारे, सब कुछ हिंदी है। वैदिक मैथ्स है।
वैदिक मैथ्स?
वैदिक मैथ, मैथमेटिक्स, वैदिक मैथमेटिक्स, वैदिक गणित।
ಯಾವ ಯಾವ ಸಾಲಿ ಹೋದಾಗ ಆರ್ ಬುಕ್,
ये है मैथमेटिक्स, मैथमेटिक्स, मैथमेटिक्स। इसको बोलते हैं the social science, यानी SST, SST। इसको बोलते हैं the Hindi.
12 book,
इसको बोलते हैं संस्कृत। I am an artist. I am an artist. ये है हिंदी व्याकरण।
अबे, मेन सब्जेक्ट कहाँ है इनमें से?
साइंस का।
ಅವ್ರ ಪಪ್ಪ ನೋಟ್ಬುಕ್ ಮ್ಯಾಗ ಎಲ್ಲ ಹೆಸರು ಬರೆದು ಕೊಡ್ಲತ್ತಾರ ನೋಡ್ರಿ ಅವ್ರಿಗಾಗ. ಅವಂದಿಸು ಇವಂದಿಸು ಬಕ್ಕುಳಸ್ ಬುಕ್ ಅವ್ರವ ಅವ್ರಿಬ್ಬರು.
रश्मि मैम।
ಏ.
रश्मि बोले।
ಏಯ್.
सॉरी, अच्छा, मैम का नाम है।
तो ये वाला बाकी मैं ही लिख लेता हूँ।
Yes.
I am invincible.
अब सब्जेक्ट लिख लो, सब्जेक्ट।
सब्जेक्ट पता नहीं।
लिख ले, लिख ले।
ಯಾವ ಯಾವ ಸಬ್ಜೆಕ್ಟ್ಗಳು ಅವ್ರು, ಅವ್ರ ಹೆಸರುಗಳನ್ನು ಬರ್ಸಿ ಪಪ್ಪನ್ಗೆ ನೀ.
32 है।
SST लिख दो।
मेरे 32 है रोल नंबर।
ನೋಡ್ರಿ, ಈಗ ಇಬ್ರು ಅಣ್ಣದವ್ರು ರೆಡಿ ಆದರು ಟ್ಯೂಷನ್ಗೆ ಹೋಗ್ಲಕ್ಕ.
ನೋಡ್ರಿ ಗೈಸ್, ನಾವು ಕರ್ನಾಟಕ ಬರ್ಲಿತ್ತೀವಿ, ನೀವು ನಮಗ ಪಿಕ್ ಮಾಡಕ್ ಬರ್ರಿ.
ಹಂಗೆಲ್ಲ ಆಗೋ ಮಾಡಬಾರ್ದು.
ನಮ್ಮ ಬ್ಯಾಗ್.
ತುಂಬ ಹೋಗ್ಯಾವ್ರಿ. ನಿನ್ನ ಬುಕ್ ಎಸವ?
ಕಮ್ ಸೆ ಕಮ್ ಒಂಬತ್ತು.
ಒಂಬತ್ತು ಬುಕ್ಕ, ಒಂಬತ್ತು ನೋಟ್ಬುಕ್, ಹೌದೇನ? ಒಂದು ಡೈರಿ. ನಿಂದು?
ನಂದು 12 ಬುಕ್, बस वो बुक ना, उनने दो कम दिए, वो देंगे और 12 बुक, 12 ಕಾಪಿ.
ಸರಿ ಸರಿ, ಹೋರಿ ಹೋರಿ.
ಸೈನ್ಸ್ ಮತ್ತು ಸೈನ್ಸ್.
ಹ್ಞೂ, ಹಾ ಹಾ, ಸಾಕು ಸಾಕು, ಹೋರಿ ಈಗ, ಹೋರಿ ಈಗ ಇಬ್ರು ಟ್ಯೂಷನ್ಕ.
कैसे है ना?
ನೋಡ್ರಿ, ಈಗ ಟ್ಯೂಷನ್ ಕೊಟ್ರು ನೋಡ್ರಿ ಅಣ್ಣದವ್ರು. ನೋಡ್ರಿ, ಆ್ಯಸ್ it is ಎಲ್ಲರೂ ಹೋದ್ರು. ಸಂತೋಷ ಪಾಪ ಬೈಕ್ ತಗೊಳಕ್ ಹೋದ್ರು, ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋದ್ರು. ಈಗ ನಾ ಏನು ಮಾಡ್ತೀನಿ ಅಂದ್ರೆ, ಇಷ್ಟು ಎಲ್ಲ ಹಾಸಿಗೆ ಎಲ್ಲ ಚಂದ ತೆಗೆದು, ಇಷ್ಟು ಬಡ ಬಡ ಕಸ ಗುಡಿಸಿ, ಒಂದಿಷ್ಟು ಬಾಂಡೆ ಅವ ತಿಕ್ಕೊಂಡು, ಕೈಕಾಲು ಮುಖ ತಕ್ಕೊಂಡು ಎಲ್ಲ ಮಾಡ್ಕೊಂಡು ಫ್ರೆಶ್ ಆಗ್ತೀನಿ. ಅಟ್ಟೊಟ್ಟಿಗೆ ಸಂತೋಷ ಬರ್ತೀನಿ ಅಂದ್ರೆ ಮತ್ತೆ ಹೊರಗೆ ಹೋಗ್ಬೇಕು ನೋಡ್ರಿ. ಇವತ್ತು ಇಡೀ ದಿನ ಹೊರಗೆ ಒಳಗೆ ಹೊರಗೆ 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 ಒಳಗೆ ಅಂತ ಅಲ್ಲತ್ತದ. ಅದ್ರ ಬೇರೆ ನಾ ಜಾಸ್ತಿ ತಿರ್ಗಾಡಲ್ಲ ರೀ. ನಾ ಜಾಸ್ತಿ ತಿರ್ಗಾಡಿದ್ರೆ ನನಗೆ ಬಕ್ಕು ತ್ರಾಸ ಆಗ್ತದೆ ನೋಡ್ರಿ. ಬಟ್ ಅಂದ್ರೆ ಭೀ ಮಕ್ಕಳ ಸಲುವಾಗಿ ಮಾಡ್ಬೇಕಲ್ಲ, ಮಕ್ಕಳ ಸಲುವಾಗಿ ತಿರ್ಗಾಡಬೇಕಾಗ್ತದೆ ರೀ. ಆಯ್ತು, ಇವತ್ತೊಂದು ದಿನ ಲಾಸ್ಟ್ ತಿರ್ಗಾಡ್ತೀವಿ ನೋಡ್ರಿ. ಆಮ್ಯಾಗಿನ ತಿರ್ಗಾಡಲ್ಲ. ವ್ಯಾನ್ ಗೀನ್ ಎಲ್ಲ ಹಚ್ಚಿಬಿಟ್ಟೇವ್ರಿ. ಯಾಕಡೆ ಹೋಗೋದಿಲ್ಲ, ಯಾಕಡೆ ಬರೋದಿಲ್ಲ. ಇನ್ನು ಅವ್ನು ಎಲ್ಲಾನೇ ಸಂತೋಷ ಎವ್ರಿಥಿಂಗ್ ಅಷ್ಟೇ ಎಲ್ಲ ಎಲ್ಲ ಸೆಟಲ್ ಮಾಡಿಟ್ಬಿಟ್ಟಾರೆ ಸಂತೋಷ್ ಅವರು. ನಂಗೇನು ತ್ರಾಸ ಇರ್ಲಾರ್ದಂಗೆ ಮಾಡಿಟ್ಟಾರ. So thank you so much ರೀ. ನೀ ಇಷ್ಟೊಂದು ಪ್ರೀತಿ ಮಾಡ್ತಿ, ಇಷ್ಟೊಂದು ರೆಸ್ಪೆಕ್ಟ್ ಕೊಡ್ತಿ, ಅದಕ್ಕೋಸ್ಕರ. ಈಗ ನಾ ಈಗ ಚಾ ಮಾಡಕ್ಕೆ ಇಟ್ಟಿ ನೋಡ್ರಿ. ನಂದೆಲ್ಲ ಕೆಲಸ ಇತ್ತು. ಈಗ ಇವೆಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರೆ ಈಗ ಇಷ್ಟು ಭಾಂಡೆ ಗಿಂಡೆ ಎಲ್ಲ ತೊಳ್ಕೊಂಡ್ಬಿಟ್ಟಿನಿ. ಎಲ್ಲ ಕಸ ಪಿಸ ಎಲ್ಲ ಆಗ್ಬಿಟ್ಟದ ನೋಡ್ರಿ. ಈಗ ನಂದು ಎಲ್ಲ ಕೆಲಸ ಮುಗಿಸ್ಕೊಂಡಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಬಡ ಬಡ ಸ್ವಲ್ಪ ಚಾ ಕಿಟ್ಟು ಕೈಕಾಲು ಮುಖನೂ ತೊಗೊತೀನಿ. ಮತ್ತೆ ಅವ್ರು ಫೋನ್ ಮಾಡ್ಯಾರ, ಅವ್ರ ಜೊತೆ ಮಾತಾಡಕೋತ ಮಾಡಕತ್ತೀನಿ ನೋಡ್ರಿ. ನೋಡ್ರಿ, ಚಿಕ್ಕು ಮಿಕ್ಕು ಟ್ಯೂಷನ್ಲೇ ಬಂದರು. ನಮ್ಮ ಅತ್ತಿ ಫೋನ್ ಮಾಡ್ಯಾರ, ನಮ್ಮ ಅತ್ತಿ ಜೊತೆ ಮಾತಾಡ್ಕೋತ ಕೂತೀನಿ. ಎಲ್ಲ ಕಸ ಭಾಂಡೆ ನಂದು ಎಲ್ಲ ಕೆಲಸ ಇತ್ತು, ಮಾತಾಡ್ಕೋತ ಕೂತೀನಿ ನೋಡ್ರಿ. ಅಣ್ಣದವ್ರು ಬಂದರು ಟ್ಯೂಷನ್ಲಿ.
मम्मा
ನೋಡ್ರಿ, ಈಗ ನಾನು ಚಾ ಮಾಡೀನಿ, ನಮಕ್ ಪಾರ ಇಟ್ಕೊಂಡಿನಿ, ಬ್ರೆಡ್ ಇಟ್ಕೊಂಡಿನಿ. ಇವರಿಬ್ರು ಸಾಬಾರ್ ನೋಡ್ರಿ. ಈಗ ಸಂತೋಷ್ ಅವ್ರನ್ನು ಹೊರಗೆ ಬೈಕ್ ನೋಡಕ್ ಹೋಗಿದ್ರು, ಏನೋ ಫೈನಲ್ ಮಾಡಿ ಬಂದಾರತ್ತ. ಇವ ನೋಡ್ರಿ, ಅವನಿಗೇನೋ ಖೋಖೋ ಆಡ್ಯಾನಂತ. ಫಸ್ಟ್ ಡೇನೆ ಖೋಖೋ ಆಡ್ಕೆಸಿಂದ್ರ ಕಾಲು ಮುರ್ಕೊಂಡ್ ಬಂದ ನೋಡ್ರಿ ಇವ. ಫಸ್ಟ್ ಡೇ ಫಸ್ಟ್ ನಿಶಾನಿ ಸ್ಕೂಲಿಂದು. ಈಗ ಎಲ್ಲರೂ ಕಲ್ತ್ಕೇಸಿಂದ್ರ ಸ್ವಲ್ಪ ಮಾರ್ಕೆಟಿಗೆ ಹೊಂಟಿವಿ ನೋಡ್ರಿ ಹೊರಗ. ಬರ್ರಿಗ ಬಡ ಬಡ ಎಲ್ಲರೂ ಕಲ್ತ್ಕೇಸಿಂದ್ರ ಮಾರ್ಕೆಟ್ ಹೋಗಿ ಬರೋಣ ಅಂತ. ಸ್ವಲ್ಪ ಸಾಮಾನ್ ತರ, ಮನಿಗೆ ರಾಷನ್ ತರವ, ಮತ್ತೆ ವಾಟರ್ ಬಾಟಲ್, ಲಂಚ್ ಬಾಕ್ಸ್ ಏನೇನೋ ತಗೋವ. ಅವಿಷ್ಟು ಮಾಡ್ದೇವಲ್ರಿ, ಇನ್ನೊಂದು ತಲೆ ಖರಾಬ್ ಮುಗೀತೆಲ್ಲ, ಕೆಲಸನೇ ಮುಗೀತು ನೋಡ್ರಿ. ಈಗ ಇಲ್ಲಿ ಡಿಮಾರ್ಟ್ ಅದ, ಇಲ್ಲಿ ಬಂದೀವಿ ಎಲ್ಲರೂ ಕಲ್ತ್ಕೇಸಿಂದ್ರ ಸಾಮಾನು ತಗೋಲಕ್ಕ. ನೋಡಮ್ ಬರ್ರಿ, ಏನೇನು ಸಾಮಾನು ತಗೋತೀವೋ ಏನೇನು ಬಿಡ್ತೀವೋ ಗೊತ್ತಿಲ್ಲ. ಒಳಗಡೆ ಹೋಗ್ಲಕತ್ತಾರ ನೋಡ್ರಿ ಸಾಬರ್ ಎಲ್ಲರೂ. ನಾ ಇಲ್ಲಿ ಎದಕ್ಕೆ ಬಂದೀನಿ ಗೊತ್ತಾ? ಸ್ಪೆಷಲಿ ನಮ್ಮ ಕಡೆ ಸಿಗಂತ ಅಕ್ಕಿ ಸಿಗ್ತದಂತ ಬಂದೀನಿ ನೋಡ್ರಿ. ನಿಂದು ನಿಂದ್ರಿ.
ಕ್ಯೂ ತಗೊಂಬಕ ಬಾ.
ಯಾವ ಯಾವ ಕ್ಯೂ? ಅವ ಇಲ್ಲ, ನಮ್ಮ ಕಡೆ. ನೋಡ್ರಿ, ಈ ಅಕ್ಕಿ ಸಲುವಾಗ ಇಲ್ಲಿ ಬರೋದಾಗ್ಯದ ನೋಡ್ರಿ. ಎಷ್ಟ್ ದಿನ ನಮ್ಮ ಕಡೆ ಸಿಗ್ತಾವಲ್ಲ, ನಮ್ಮ ಕಡೆಗೆ 50 ರೂಪಾಯಿ ಕೆಜಿ ಅದ ರೀ. ಇಲ್ಲಂದ್ರೆ 54 ಅದ ನೋಡ್ರಿ. ಇಲ್ಲಿ 54 ರೂಪಾಯಿ ಕೆಜಿ ಅದ. ಸೊ ಈಗ ಬಡ ಬಡ ತೊಗೊಂಡು ಹೋಗೋಣ. ಇದು ಖೀರ್ ಮಾಡೋದು ನೋಡ್ರಿ, ಖೀರ್ ಮಾಡ್ತಾರೆ ಇದನ್ನ.
ಅಂಬಿಕಾ, ಏನು ಹೇಳ್ಕತ್ರ ನೀವು?
ಬರೀ ಈಗ ಬಡ ಬಡ ಸಾಮಾನು ತಗೋ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ತೊಗೊಂಡಾರ ಇದು ಅವ್ರು ತೋರ್ಸ್ಲತ್ತಾರ. ಇಲ್ಲಿ ವಸ್ತು ಅದ ನೋಡ್ರಿ, ಯಾವ ಅಕ್ಕಿ ಬೇಕು.
ಈಗ ಅಕ್ಕಿ ತೊಲಕತ್ತಿ ನೋಡ್ರಿ. ನಮ್ಮ ಕಡೆ ಅಕ್ಕಿ, ನಮ್ಮ ಕಡೆ ಚೀಲಗಟ್ಲೆ ಸಿಗ್ತದ. हमारे यहाँ जो होता है ना, बोरी से हिसाब से हम लोग खरीदते हैं। हम चावल लेने के लिए स्पेशली यहाँ आते हैं। हम हमेशा चावल लेने के लिए आते हैं इधर। वैसे बैंगलोर से, कर्नाटका से हैं हम लोग, ये वाला चावल खाते हैं इसलिए।
ಬಾ ಮಾಮ.
ತುಪ್ಪ ತಗೋಬೇಕಲ್ಲತ್ತೀರಿ, ಯಾವ ತುಪ್ಪ ತಗೋಬೇಕು ಅನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ ಈಗ. ಪಾಶ್ರೀ ತುಪ್ಪ ನಮ್ದು, ನಮ್ಮ ಬ್ರ್ಯಾಂಡ್ ಅದ ಅಂತ ಹೇಳಕತ್ತ ನೋಡ್ರಿ ಈಗ. ಈಗ ಮ್ಯಾಗಿ ತಗೋ ಪ್ರೋಗ್ರಾಮ್ ನಡ್ದದ ನೋಡ್ರಿ. ಮ್ಯಾಗಿ ತಗೊಂಡು ಚಿಕನ್ ಮ್ಯಾಗಿಗಳು ಬಂದಾವಂತ, ಏನು ವೆರೈಟಿ ವೆರೈಟಿ ಮ್ಯಾಗಿಗಳು ಬಂದವ್ರಿ ಈಗ. ಅಲ್ಲಿ ನೋಡ್ರಿ, ಅವ್ರದ್ದು ಇಬ್ರದ್ದು ಏನೇನು ನಡ್ದದ ನೋಡ್ರಿ ಈಗ. ಏನೇನೋ ಹೇಳಕತ್ತಾರ ನೋಡ್ರಿ ಅವ್ರ ಪಪ್ಪಾಗ.
ಎಲ್ಲ ಬಿಲ್ಲಿಂಗ್ ಮಾಡ್ಸಕತ್ತೀವಿ ನೋಡ್ರಿ ನಾವು. ಎಲ್ಲ ಸಾಮಾನು ತಗೋದೈತು. ಸಂತೋಷ ತೆಗ್ದು ತೆಗ್ದು ಕೊಡ್ಲಕತ್ತಾರ. ಈಗ ಬಡ ಬಡ ಬಿಲ್ಲಿಂಗ್ ಮಾಡಕತ್ತೀವಿ.
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಅಡಿಗೆ ಮಾಡೋ ಸಲುವಾಗಿ ಎಲ್ಲ ಪ್ರಿಪೇರ್ ಮಾಡ್ಲತ್ತ.
ಈಗ ಸ್ವಲ್ಪ ತತ್ತಿ ಸಾರ ಇಲ್ಲಾಂದ್ರೆ ತತ್ತಿ ಗ್ರೇವಿ ಟೈಪ್ ಮಾಡ್ತೀನಿ ಅಲ್ಲತ್ತಾರ ಸಂತೋಷ. ಅದಕ್ಕೆ ಎಲ್ಲ ಬಡ ಬಡ ಹೋಗಿ ಕೊಡ್ಲಕತ್ತೀನಿ. ಮತ್ತು ಅವ್ರು ಅವ್ರ ಆಫೀಸ್ ಕೆಲಸ ಮಾಡ್ಲಕತ್ತಾರ. ಇದೆಲ್ಲ ನೋಡ್ರಿ ನಮ್ಮದು. ಏನಾರ ಏನೋ ಮಾರ್ಕೆಟ್ಗೆ ಹೋಗಿದ್ವಿ, ಏನೇನು ಸಾಮಾನು ತೊಗೊಂಡು ಬಂದ್ವಿ, ಏನು ಮಾಡಿದ್ವಿ, ಏನಿಲ್ಲ ಅಂತ ಕೇಸಿ ನಿಂದ್ರಿ ಈಗ ಅತ್ತೆ ತೋರಿಸ್ತೀನಿ. ಕಡೆ ಹೋಗಿ ಕೊಟ್ಟು ಬಿಡ್ತೀನಿ. ಅವ್ರು ಮಾಡ್ಕೊಲಾಕ ತತ್ತಿ ಕುದ್ಸಕ್ಕೆ ಒಂದು ಇಟ್ಬಿಡಿ. ಈಕಿ ಬಡ ಬಡ ಹೋಗಿ ಕೊಟ್ಟು ಬಿಡ್ತೀನಿ. ನೋಡ್ರಿ, ಈಗ ತತ್ತಿ ಕುದ್ಸಕ್ಕೆ ಇಟ್ಟಿನಿ. ಮತ್ತಂದ್ರೆ ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿಕಾಯಿ, ಕೊತ್ತಂಬರಿ ಎಲ್ಲ ಹೋಳ್ಕೊಂಡಿನಿ. ಈಗ ಸಂತೋಷ ಪಟ ಪಟದಾಗ ಸಾರು ಮಾಡ್ಕೋತೀನಲ್ಲತ್ತರ. ಅಲ್ಲಿ ತನ ಉಳ್ಕಿದೆಲ್ಲ ಸಾಮಾನಾಗಿ ತಕ್ಕೊಂಡ್ಬಿಡ್ತೀನಿ ನೋಡ್ರಿ.
ಫ್ರೆಂಡ್ಸ್, ಇನಾಗಲೇ ನಾವು ಹೋಗಿದ್ವಿ ಡಿ ಮಾರ್ಟ್. ನಾವ್ ಏನೇನು ತೊಗೊಂಡಿವಿ ಮಮ್ಮಿ ತೋರಿಸ್ತಾಳೆ ಎಲ್ಲ.
ಸ್ಪೆಷಲಿ ಹೋಗಿದ್ವಿ ಅಕ್ಕಿಗೋಸ್ಕರ ಹೋಗಿದ್ವಿ ರೀ. ಯಾಕಂದ್ರೆ ನಾವು ಊರಾಗ ಭಾಳ ಇದೇ ಅಕ್ಕಿ ಉಣ್ತೀವಲ್ರಿ. ಸುಮ್ಮ ಊರಿಗೆ ಈ ಸಲ ಊರಿಗೆ ಯಾರೇ ಬಂದಿದ್ರೆ ನಾವೇ ಊರಿಗೆ ಹೋದಾಗ ಒಂದು ಎರಡು ಪ್ಯಾಕೆಟ್ ಅಕ್ಕಿನೇ ಹಾಕೊಂಡ್ ಬರ್ಬೇಕಲ್ಲ ಅಂತೀವಿ. ಇವು ಹುಡ್ಕಾಡಕ್ ಭಾಳ ಟೈಮ್ ಹತ್ತದ ನೋಡಿ. ಅದಕ್ಕೆ ಸುಮ್ಮನೆ ಈಗ 5 ಕೆಜಿದು ತಗೊಂಡು, ಯಾಕಂದ್ರೆ ಸುಮ್ಮನೆ ಸಾಕಲ್ಲ ನೋಡಮ್. ಯಾಕಂದ್ರೆ ಅದೇ ಸೇಮ್ ಕ್ವಾಲಿಟಿ ಟೈಪ್ ಇದ್ದಿಲ್ಲ, ಅದ್ರಾಗೆ ಬೇರೆ ಟೈಪ್ ಇತ್ತು. ಅದಕ್ಕೆ ಸುಮ್ಮನೆ 5 ಕೆಜಿನೇ ತಗೊಂಡ್ರು. ಇದು ಚಂದ ಇರ್ತಂದ್ರೆ ಮತ್ತಿನ ತೊಗೊಂಬರಮಂದ ಸಂತೋಷ್ ಅವರು. ಸೊ ಈಗ ನಾವೇನ್ ಮಾಡ್ತೀನಿ ಅಂದ್ರೆ
ಮಮ್ಮಿ, ಒಂದ್ ನಿಮಿಷ. ನಾ ತೋಲಕ್ ಹೋಗಿದ್ವಿ ಅಕ್ಕಿ. ಅಕ್ಕಿ ತೋಲಕ್ ಹೋದ್ವಿ.
ಹಾ, ಹಿಂಗಾಗ್ಯದ ನೋಡ್ರಿ. ಸೊ ಈಗ ಏನೇನ್ ತಗೊಂಡ್ ಬಂದೀವಿ ತೋರಿಸ್ತೀನಿ ಅಂತ ನೋಡಕತ್ತೀರ. ಒಂದು
ಫಸ್ಟ್ ಇದು ಕ್ರ್ಯಾಕ್ ಜಾಕ್.
ಇದೊಂದು ತಗೊಂಡಿವಿ.
ಪಾರ್ಲೆಜಿ, ಇದು ಕ್ರ್ಯಾಕ್ ಜಾಕ್. ನಾ ಈ ಕಡೆ ಜರ ಸನಿ ಬರ್ಲಿ.
ಇಲ್ಲ, ನಡೀತದ, ಹಂಗೇನಿಲ್ಲ.
ಹಾ.
ಇದೇನೋ ಚಿಕನ್ ನೂಡಲ್ಸ್ ಅಂತ ನೋಡ್ರಿ.
ಇಲ್ಲ ಅದ ನೋಡಿ ಚಿಕನ್ ನೂಡಲ್ಸ್.
ನನ್ನ ಇಂಗ್ಲೀಷ್ ಅಷ್ಟು ಚಂದಿಲ್ಲ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊರಿ. ಪ್ಲಸ್ ಅಂದ್ರೆ ಇದು Normal noodle.
ನಾರ್ಮಲ್ ಮ್ಯಾಗಿ. ಮತ್ತೆ ಅದ್ರ ಜೊತೆ ಫ್ರೀ ಬಿ ಸಿಕ್ಕಿತ್ತು. ಎಲ್ಲೋಯ್ತದು?
ಇಲ್ಲ, ಬಂದಿಲ್ಲ ಇದ್ರ ಜೊತೆ ಏನು.
ಹಾ, ಯಾಕ? ಅದು ಕಾಣಿಸ್ತಿತ್ತಲ್ಲ, ಕಾಣಿಸ್ತಿತ್ತು ನಂಗೆ.
ಕೊಡ್ಲಿಲ್ಲ ಅವ್ರು ಏನು. ಇದು buy one get one free ಅಂತ ನೋಡ್ರಿ.
ಅಪ್ಪೋ, ನನ್ನ ಕಾಣಿಸ್ತ, ಅದಕ್ಕೆ ನಮ್ಮ ಮಮ್ಮಿ ಹೇಳ್ದ.
ಸೊ ಇವೆರಡವ ನೋಡ್ರಿ.
ಇದು ಒಂದು ತೊಗೊಂಡಿದ್ವಿ, ಇನ್ನೊಂದು ಸಿಕ್ತು ನಮಗೆ, ಎರಡು ಎರಡು ಇಲ್ಲ ಮಮ್ಮಿ?
ಮತ್ತ ಪೂಜಾ ಮಾಡಕ್ ಅಗರಬತ್ತಿ ತಗೊಂಡಿವಿ ನೋಡ್ರಿ ಈಗ.
ಮೈಸೂರು ಮೈಸೂರು ಸ್ಯಾಂಡಲ್.
ಸ್ಯಾಂಡಲ್. ಇದು ತಗೊಂಡಿವಿ.
ಅಗರಬತ್ತೀಸ್. ಮತ್ ಇದು ಅದ.
ಇದು ಬಿರಿಯಾನಿ ಮಸಾಲ ತಗೊಂಡಿವಿ.
ಖಾಟ್ ನಿಮ್ಮ ಮಮ್ಮಿ उसको कुछ और बोलते ना.
ಖಡಾ ಮಸಾಲ.
ಖಡಾ ಮಸಾಲ.
ಸೊ ಇದು ಬಿರಿಯಾನಿ ಮಸಾಲ ತಗೊಂಡಿವಿ.
ಇದಾಯ್ತು ಇಲ್ಲಿ.
ಮತ್ತೆ ಡೆಟಾಲ್.
ನನಗೆ ಇದು ಸಾಬೂನ್ ಭಾಳ ಇಷ್ಟ ನೋಡ್ರಿ. ಸ್ಮೆಲ್ ಯಾರ್ಯಾರಿಗೆ ಈಗ ಇಷ್ಟ ಕಮೆಂಟ್ದಾಗ ಹೇಳಿರಿ.
ಮತ್ತಂದ್ರ ಮಟನ್ ಮಸಾಲ.
ಮಟನ್ ಮಸಾಲ ಇದು ಬಿ ಇಲ್ಲಿ, ಇದು ಬಿ ಇಲ್ಲಿ.
ಏ ಹೌದು, ಒಂದ್ ಬಂದ.
ಏ, ಅದೇ ಅನ್ಲತ್ತೀನಿ, ಅಲ್ಲಿ ನೋಡಿದಕ್ಕಿ ಒಂದ್ ಬಂದಿತ್ತು. ಅಲ್ಲದ ನೋಡಿ.
ನಾ ಬಿಲ್ ಪೇ ಮಾಡೋರ್ದ ಬಿಸಿ ಇದ್ದಿದ್ವಿ ನಾನು ಸಂತೋಷ. ಮತ್ತೊಂದು ಕಿಸಾನ್ ಜಾಮ್ ತಗೊಂಡಿವಿ ನಾವು. ಅಂದ್ರೆ ಇದು ಸಾಸ್.
ಇಲ್ಲ, ಕಿಸಾನ್ ಇಲ್ಲ, ಟಾಪ್ಸ್ ಅದ, ಟಾಪ್ಸ್. ಕಿಸಾನ್ ಜಾಮ್ ಇಲ್ಲ.
ಕಿಸಾನ್ ತಗೊಂಡಿದೆ?
ಇಲ್ಲ, ಟಾಪ್ಸ್.
ಅದು ತಗೊಂಡ್ರಿ.
ಹಾ.
ಮತ್ತಂದ್ರ ಒಂದ್ ಇದು ಸರ್ಸು ಎಣ್ಣೆ, ಅಂದ್ರೆ ಸಾಸ್ವಿ ಎಣ್ಣೆ ಇರ್ತದ, ಅದು ತಗೊಂಡಿನಿ. ಯಾಕಂದ್ರೆ ಇದರಲ್ಲೇ ಸ್ವಲ್ಪ ಅಡ್ಗೆ ಟೇಸ್ಟ್ ಬರ್ತದ. ಇದು ಫಿಶ್ ಗಿಶ್ ಮಾಡಾರ್ದಾಗ ಈ ಕಡೆನವ್ರು ಜಾಸ್ತಿ ಸರ್ಸು ಎಣ್ಣೆನೇ ತಿಂತಾರ. ಅದಕ್ಕೆ ತಗೊಂಡೆ.
ತೋರ್ಸ್ ಮಮ್ಮಿ. ಅಂದ್ರೆ ನಾ ತಿಂದಿಲ್ಲ, ಚಂದ ಟೇಸ್ಟ್ ಚಂದ ಇರ್ತಲ್ಲ ಮಮ್ಮಿ ಇದ್ರದ್ದು.
ಚಂದ ಇರ್ತದ ನೋಡಪ್ಪ. ಮತ್ತಂದ್ರೆ ಒಂದು ಬಾಡಿ ಲೋಷನ್ ತಗೊಂಡೆ ನಾನು.
ಜಾಯ್ ಯಾವ್ದದು? ಅಪ್ಪು ಫ್ರೂಟ್ದೇ ಅದ ಯಾರ್ದು ಇದು. ನಾವಂತ ಪಪ್ಪ ಕಲ್ತ್ಕೆ ತೊಗೊಂಡಿವಿ ಇದು.
ಹಾ, ಇದೊಂದು ಕುಕ್ಕಿ ತಗೊಂಡಾರ ನೋಡ್ರಿ ಅವ್ರು.
ಇದು ಇದರ ಜೊತೆ. ಏ, ಇದು
ಫ್ರೀ ಏನ್ ಬಂದಿಲ್ಲ ಅವು, ಅದಕ್ಕೆ ಪೇಮೆಂಟ್ ಮಾಡಿ.
ಇಲ್ಲ. ಹಾ, ಪೇಮೆಂಟ್ ಮಾಡೀವಿ.
ಮತ್ತಂದ್ರ ಮೂರ್ ಫಾರ್ಚೂನ್ ಏನ್ ತಗೊಂಡಿವಿ.
Buy one get one free.
Buy one get one free ಅವ.
<laughs> ಎರಡು ನಾವೇ ತೊಗೊಂಡಿವಿ.
ಕುಕ್ಕಿನೇ ಏನಿಲ್ಲ.
ಹಾ, buy one get two free. <laughs> ಮತ್ತೆ ಎರಡು ಇದು ಸಕ್ರಿ ಚೀಲ.
2 ಕೆಜಿ ಸಕ್ಕರೆ ರೀ.
ಇದು ಕೆಜಿ ಅದ ಒಂದು.
ಒಂದೊಂದು ಕೆಜಿ ತಗೋ.
ಇದ್ರ ಬ್ಯಾಳಿ ಬಿ ಬತ್ತು.
ಮತ್ತಂದ್ರ ಒಂದು ಉದ್ದಿನ ಬೇಳೆ ಪ್ಯಾಕೆಟ್ ಹಾಫ್ ಕೆಜಿ ತಗೊಂಡಿನಿ.
ದೋಸೆ ಇಡ್ಲಿ ಮಾಡ್ಲಕ್ಕ ಚಂದ ನೋಡಿದು, ಖಲಾಸ್ ಬಿ ಆಗಲ್ಲ.
ತಾಜ್.
ತಾಜಾ ಹೋಲೆ.
ಮನುಷ್ಯ ಯಾವಾಗ್ಲೂ ಏಕ್ದಮ್ ತಾಜ್ ಅಂತಾರಲ್ಲ.
ಆ್ಯಡ್ ಹೆಸರು ತಾಜಾ ಹೋಲೆ. ಇದು ಬಿ ಆಯ್ತಲ್ಲ.
ಮತ್ತಂದ್ರ ವೈಟ್ ಚೋಲೆ ಅಂತಾರೆ ಈ ಕಡೆ, ಅಂದ್ರೆ ವೈಟ್ ಕಲರ್ ಕಡ್ಲಿ. ಇದು ಏನಂತಾರ, ಈಗ ಚೋಲೆ ಭಟೂರೆ ಎಲ್ಲ ಮಾಡ್ತೀವಲ್ರಿ, ಅದ್ರಾಗ ಯೂಸ್ ಆಗ್ತದೆ ನೋಡ್ರಿ ಇದು.
ಹಾ, ಇದು ಇಲ್ತಾವಮ್ಮ, ಇದು ಇಲ್ಲಿ, ಇದು ಎರಡು ಸೇಮ್ ಸೇಮ್ ಅದು.
ನಿರ್ಮಾ.
ಟೈಡ್.
ಏ, ಬಟ್ಟೆ ಒಗೆಯೋ ಸಾಬೂನು ನೆನಪಾರ್ತು.
ಸೀದಾ ಕರು, ಸೀದಾ ಸೀದಾ ಟೈಡ್.
ಬಟ್ಟೆ ಒಗೆಯೋದು ನೆನಪಾರ್ಬಿಟ್ಟ, ಪರವಾಗಿಲ್ಲ. ಸೊ ಇದೊಂದು ಬಟ್ಟೆ ಒಗೆಯೋ ಸಾಬೂನು ಇದು.
ನಾ ಯಾವಾಗ ಬಿ ಟೈಡ್ ತೊತ್ತೀವಿಲ್ಲ ಮಮ್ಮಿ.
ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಇದು ಇರ್ಲಿಲ್ಲ ಅಂದ್ರೆ ನಡಲೆ. ಏನ್ ಹೇಳಿ ನೋಡಮ್ರಿ, ಎಲ್ಲಾ ಅಡ್ಗಿದಾಗ ಇರ್ಲಿಲ್ಲ ಅಂದ್ರೆ ಅಡ್ಗಿದೇ ಟೇಸ್ಟ್ ಬರಲ್ರಿ.
ಆಹಾ, ಉಪ್ಪು.
ಅದು ಏನು?
ಉಪ್ಪು.
ಟಾಟಾ ಉಪ್ಪು.
ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, <laughs> ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೇದಾಗುತ್ತೆ ಅಂತ.
ಎಸ್, ಒಳ್ಳೆ ಆಗುತ್ತೆ.
ಉಪ್ಪು ಇರ್ಲಾರ್ದೆ ಏನೂ ಇಲ್ಲ ಅಂತಾರಲ್ಲ.
ಉಪ್ಪಿರ್ಲಾರ್ದೆ ಯಾರು ಬಿ ಊರಲ್ಲ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಆಹಾ, ಅದು
ಆಹಾ.
ಉಪೇಂದ್ರ ಸರ್ ಅವ್ರ ಹಾಡ ಕೇಳಿರಿಲ್ರಿ, ಹಂಗದ ನೋಡ್ರಿ. ಲೈಫ್ನಾಗ ಖಾರ ಉಪ್ಪು ಸಿಹಿ ಎಲ್ಲ ಕಹಿ ಎಲ್ಲ ನಡಿಬೇಕ್ರಿ, ಅಂದ್ರೆ ಲೈಫ್ ಪರ್ಫೆಕ್ಟ್ ಆಗಿ ಇರ್ತದ ನೋಡ್ರಿ. ಅದು ನಾನ್ ತಿಳ್ಕೊಂಡೆ, ನನ್ನ ಭಾವನೆ ಅದ, ಬೇರೆ ನನಗೆ ಗೊತ್ತಿಲ್ಲ. ಸೊ ಇಷ್ಟೆಲ್ಲ ತಗೊಂಡಿದ್ವಿ ನೋಡ್ರಿ. ಆದರ ನೋಡ್ರಿ, ಹೋಗಿದ್ವಿ ಎದಕ್ಕ? ಅಕ್ಕಿ ತಗೊಂಡ್ ಬರ್ಲಕ್ಕ. ಆದ್ರ ನೋಡ್ರಿ, ಈಗ ಇಷ್ಟೆಲ್ಲ ಸಾಮಾನ್ ತಗೊಂಡ್ ಬಂದಿವಿ. ಇಲ್ಲಿ ನಿಂತ, ಇಲ್ಲಿ ನಿಂತ, ಇಲ್ಲಿ ನಿಂತ, ಇಲ್ಲಿ ನಿಂತ, ಇಲ್ಲಿ ನಿಂತ, ಇಲ್ಲಿ ಇಷ್ಟೆಲ್ಲ ತಗೊಂಡ್ ಬಂದೀವಿ ನೋಡ್ರಿ. ಸಾಸ್, ಎಣ್ಣೆ, ಮಸ್ತ್ ಏಕ್ದಮ್ಮ. ಏನೇನ್ ಬೇಕು ಇನ್ನೊಂದಿಷ್ಟು ಸಾಮಾನ್ ತಗೋಬೇಕು. ಆಲ್ರೆಡಿ ಗೋಧಿ ಹಿಟ್ಟು ಅವೆಲ್ಲ ಏನೋ ಮನ್ಯಾಗ ಇನ್ನ ಜಗ್ಗಿ ಅವರಿ ಸಾಮಾನ್ಗಳು. ಸೊ ಹಿಟ್ಟಿಂದೇನ ಹಿಟ್ಟ ಬ್ಯಾಳಿದೆ ನನ್ನ ಪ್ರಕಾರ ಟೆನ್ಷನ್ ಇಲ್ಲ. ಈಗ ಫಿಲಹಾಲ್ ಅಂತ ಇಷ್ಟು ತೊಗೊಂಬಂದು, ಮತ್ತಿನ್ನ ಬೇಕಾದಂಗೆ ಬೇಕಾದಂಗೆ ಮತ್ತಿನ್ನ ತೊಗೊಂಡ್ ಬಂದ್ರೆ ಹೆಂಗ ಮನೆ ಕೆಳಗೆ ದುಕಾನ್ಗಳು ಅವ, ಜಾಸ್ತಿ ದೂರ ಹೋಗೋದು ಬರೋದೇನಿಲ್ಲ. ನಿಮ್ಮೆಲ್ಲರಿಗೆ ನಮ್ಮ ಶಾಪಿಂಗ್ ವ್ಲಾಗ್ಸ್, ನಮ್ಮ ಫ್ಯಾಮ್ಲಿ, ನಮ್ಮ ಚಿಕ್ಕು ಮಿಕ್ಕು ಸಂತೋಷ, ನಾವೆಲ್ಲ ಹ್ಯಾಂಗೆ ಅನ್ನತ್ತೀವಿ ಎಲ್ಲರೂ ನೀವು ಕಮೆಂಟ್ನಾಗ ಹೇಳ್ರಿ. ಇದೇ ರೀತಿ ನೀವು ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಸಂತೋಷ ಈಗ ಸಾರು ಮಾಡಕತ್ತಾರ, ಹ್ಯಾಂಗ್ ಮಾಡ್ಲತ್ತಾರ, ಏನ್ ಮಾಡತ್ತಾರ ಅಂತ ನೋಡ್ಕೊಂಬರಂ ಬರ್ರಿ ಹೋಗಿ. ನೋಡ್ರಿ, ಮಸ್ತ್ ಅನ್ನತ್ತೆಗ ಅಂಡ ಕರಿ ಏನ್ ನಡ್ದದು, ಏನ್ ಅಂಡ ಗ್ರೇವಿ ಅದನೋ ಏನ್ ಅದಾರ ನನಗರೆ ಗೊತ್ತಿಲ್ಲ. ಅವ್ರು ಏನ್ ಮಾಡತ್ತಾರ ನಮ್ಮ ಅಡಿಗೆ ಭಟ್ಟರಿಗೆ ಕೇಳಮಂತ. ತತ್ತಿಗಳು ನೋಡ್ರಿ ಇಷ್ಟು ಹ್ಯಾಂಗ್ ಹೊಡೆದು ಇಟ್ಬಿಟ್ಟನ. ಆಶ್ರೀ, ಏನ್ ಮಾಡಕತ್ತಿದು?
ಹೊಡ್ದಿ ಅಂಡ ಕರಿ.
ಆ? <laughs> ಯಾವುದು?
ಹೊಡ್ದಿ ಅಂಡ ಕರಿ.
ಹೊಡೆದಿದ್ದ ಅಂಡ ಕರಿ ಏನು ಹೊಡೆದಿದ್ದ ತತ್ತಿ ಪಲ್ಯ? ಹೊಡೆದಿದ್ದ ಹಾಲು ಕೇಳಿವಿ ನಾವು. ಹೊಡೆದಿದ್ದ ತತ್ತಿ ಫಸ್ಟ್ ಟೈಮ್ ನಿನ್ನ ಬಾಯಲ್ಲಿ ಹಿಂಗೆ ಕೇಳಕತ್ತಿ ನೋಡು.
ತತ್ತಿ ಕುಸ್ ಮಾಡೋದು ಅಂಡ ಕರಿ.
ಹಾಂ.
ಕುದಿಸಿ ಒಡೆದು ಮಾಡೋದು ಕುದಿಸಿದ ಅಂಡ ಕರಿ, ಇಲ್ಲ, ಹೊಡೆದಿದ್ದು ಕುದಿಸಿದ ಯಾವ್ದೋ ಒಂದು.
ಕಿಂಗ್ ನೋಡ್ರಿ. ನೋಡ್ರಿ, ಈಗ ಮಸ್ತನತ್ತೀಗ ತತ್ತಿ ಏನೋ ಸುಕ್ಕ ಮಾಡ್ಯಾನಂತ್ರಿ. ತತ್ತಿ ಸುಕ್ಕ ಹೆಂಗೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ಅವರೇ ಮಾಡ್ಯಾನ ನೋಡ್ರಿ. ಮತ್ತಂದ್ರೆ ಇಲ್ಲಿ ರೈಸ್ ಅದ, ಮತ್ತಂದ್ರೆ ಇಲ್ಲಿ ಮಧ್ಯಾಹ್ನ ಏನು ಮಾಡಿದಾರೆ ಚಿತ್ರಾನ್ನ ಅದು ಅದ ನೋಡ್ರಿ. ಇವತ್ತಿನ ಊಟ ಇದೇ ಅದ ರೀ. ರೊಟ್ಟಿ ಪಲ್ಯ ಏನು ಮಾಡ್ಲಕ್ಕೆ ಹೋಗ್ಲಿಲ್ಲ ಬೇರೆದು, ಯಾಕಂದ್ರೆ ಎಲ್ಲರಿಗೆ ಸಾಕಾಗಿತ್ತು ಚಂತನ, ನನಗೂ ಸಾಕಾಗಿತ್ತು ಓಡಾಡಿ ಓಡಾಡಿ. ಇದಿಷ್ಟು ಅಡುಗೆ ಅದ ನೋಡ್ರಿ, ಬರ್ರಿ ಎಲ್ಲರೂ ಊಟ ಮಾಡಿ.
ನೋಡ್ರಿ, ಇವತ್ತು ಫುಲ್ ಓಡಾಡಿವಿ. ಸ್ಕೂಲ ಅದು ಅನ್ಕೋತ, ಮಾರ್ಕೆಟ್ ಅದು ಕಂಡಪಟ್ಟಿ ಸುಸ್ತಾಗದ. ಸೊ ಮತ್ತೆ ಮುದ್ದ ನಮ್ದಾರೆ.
ಟೈಮ್ ರಾತ್ರಿ 12 ಆಗ್ಲಕತ್ತದ ರೀ.
12.
ಈಗ ಎಲ್ಲರದು ಊಟ ಎಲ್ಲ ಆಗ್ಯದ. ಶಿಸ್ತನತ್ತೆ ಈಗ ಮಕ್ಕೋಬೇಕು. ಅಲ್ಲಿ ಡಿಮಾರ್ಟ್ನಿಂದ ಮನೆಗೆ ಬರ್ಬೇಕಂದ್ರೆ ಚಲೋ ನಮಗೆ ಎಷ್ಟಾಗಿತ್ತು ಟೈಮ್? 10:30, 11 ಆಗಿತ್ತಲ್ಲ. ಬಂದು ಮಾಡ್ಕೊಂಡು ಉಣ್ಬೇಕಂದ್ರೆ ಈಗ 12 ಐತೆ ನೋಡ್ರಿ ಟೈಮ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಎಲ್ಲರೂ ಮರಿಬೇಡಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತಿ ನೋಡ್ರಿ.
ನಮ್ಮವರು.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಿಡಮ್ಮ. ಯಾಕಂದ್ರೆ 4 ದಿನ ಜೀವನ ಅದ, ಹೌದಿಲ್ಲ? ಹಾಂ, ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.